ಜನಸಾಮಾನ್ಯರಲ್ಲಿ ಒಂದು ಜನಜಾಗೃತಿ ಮೂಡಿಸ್ಬೇಕಂತ ಬಂದಿರೋದು ಇಲ್ಲಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ರು ಸರ್ಕಾರಿ ನೌಕರಿ ತಗೊಬೇಕಂತಂದ್ರೆ ಕರ್ನಾಟಕದಲ್ಲಿ ಪ್ರತಿ ಒಂದರಲ್ಲೂ ಭ್ರಷ್ಟಾಚಾರ, ಪ್ರತಿ ಒಂದರಲ್ಲೂ, ಪ್ರತಿ ಒಂದು ನೋಟಿಫಿಕೇಶನ್ ಅಲ್ಲೂ, ಪ್ರತಿ ಒಂದು ರೆಕ್ರೂಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ಮತ್ತೆ ಕೆಪಿಎಸ್ಸಿ ನಡೆಸಿದಂತಹ ಕೆಎಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ಸುಮಾರು ಎಪ್ಪತ್ತಾರು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಷನ್ ಮಾಡಿದಾಗ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಆ ವಿದ್ಯಾರ್ಥಿಗಳು ಅನ್ಯಾಯ ಮಾಡಿರೋದನ್ನ ಇಡೀ ಸರ್ಕಾರಕ್ಕೆ, ಇಡೀ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಹಳ್ಳಿ ಮಟ್ಟಕ್ಕೆ, ರೈತರಿಗಿರ್ಬೋದು, ಹಿಂದುಳಿದ ವರ್ಗರಿಗೆ ಮತ್ತೆ ಬಡವರಿಗೆ ಅನ್ಯಾಯ ಆಗಿದೆ. ನಾವು ಪ್ರತಿಯೊಂದು ರೋಡ್ ರೋಡಲ್ಲೂ ರೈತರಿಗಿರ್ಬೋದು, ಹಿಂದುಳಿದ ವರ್ಗರು ಎಲ್ಲಾ ಕಡೆ ಬಸ್ ಸ್ಟಾಪ್ ಅಲ್ಲಿ ಪ್ರತಿಯೊಂದು ಕಡೆನೂ ನಾವು ಜನಜಾಗೃತಿ ಮೂಡಿಸ್ತಾ ಇದೀವಿ. ಇವತ್ತು ಉದ್ದೇಶ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು, ಮತ್ತೆ ಕೆಎಎಸ್ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂತ ಇದೀವಿ. ಇವತ್ತು ಐದೇ ದಿನ ನಾವು ಪಾದಯಾತ್ರೆ ಮಾಡ್ತಾ ಇರೋದು. ಧಾರವಾಡ ಇಂದ ಮೊದಲನೇ ಹದಿನಾಲ್ಕನೇ ತಾರೀಕು ನಾವು ಆ, ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು. ಇವತ್ತು ಐದನೇ ದಿನ ಹರಿಹರ ತಲುಪಿದೀವಿ. ಇವತ್ತು ಸಂಜೆ ನಾವು ದಾವಣ- ದಾವಣಗೆರೆ ತಲುಪ್ತೀವಿ. ಇದೇ ರೀತಿ ನಾವು ಹನ್ನೊಂದು ದಿನ ಪ್ಲಾನ್ ಮಾಡ್ಕೊಂಡಿದೀವಿ ಬೆಂಗಳೂರಿಗೆ ಹೋಗಿ ದೊಡ್ಡ ಮಟ್ಟ ವಿಧಾನಸೌಧಕ್ಕೆ ಮತ್ತೆ ಸರ್ಕಾರಕ್ಕೆ ಮನವಿ ಕೊಟ್ಟ ಮುಖಾಂತರ ಕನ್ನಡ ಅಭ್ಯರ್ಥಿಗಳಿಗೆ ಏನು ಅನ್ಯಾಯ ಆಗಿದೆ ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವಿಷ್ಟು ಪಾದಯಾತ್ರೆ ಮಾಡ್ತಾ ಇದೀವಿ. ಈ ಹಿಂದೆ ನಾವು ಸುಮಾರು ಫ್ರೀಡಂ ಪಾರ್ಕ್ ಅಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ವಿ, ರಕ್ತಪತ್ರ ಚಳುವಳಿ ಮಾಡಿದ್ವಿ. ಇದೇ ರೀತಿ ಸರ್ಕಾರ ಕೂಡ ಸೆಷನ್ ಒಳಗಡೆ ಮತ್ತೆ ಅಪೋಸಿಷನ್ ಲೀಡರ್ ಪ್ರತಿಯೊಬ್ಬರು ಮಾತು ಕೊಟ್ಟಿದ್ರು, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಲ್ಲಿವರೆಗೂ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿಲ್ಲ. ಆದ್ರೆ ಜನಸಾಮಾನ್ಯರಿಗೆ ಇಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಬಡವರಿಗೆ ಮೋಸ ಮಾಡ್ತಾ ಇದ್ದಾರೆ, ಹಿಂದುಳಿದ ಮಕ್ಕಳಿಗೆ ರೈತ ಮೋಸ ಮಾಡ್ತಾ ಇದ್ದಾರೆ, ರೈತರು ಮಕ್ಕಳಿಗೆ ಮೋಸ ಮಾಡ್ತಾ ಇದ್ದಾರೆ. ನಿಮ್ಮ ಅಲ್ಲೇ ನೀವು ನೋಡಿರ್ಬೇಕು, ನಿಮ್ಮ ಊರುಗಳಲ್ಲಿ ಸರ್ಕಾರಿ ನೌಕರಿ ತಗೋಬೇಕು ಅಂತ ಪಾಪ ಸ- ವರ್ಷಾನ್ಗಟ್ಲೆ ನಾವು ಬೆಂಗಳೂರು, ಧಾರವಾಡ, ಡೆಲ್ಲಿ, ಹೈದರಾಬಾದ್ ಅಂತ ಹೋಗ್ತಾರೆ. ಆದ್ರೆ ಯಾವುದೇ ರೀತಿ ಜಾಬ್ ಸಿಗಲ್ಲ, ಒಂದು ಎರಡು ವರ್ಷದಲ್ಲಿ ಜಾಬ್ ಸಿಗಲ್ಲ. ಯಾಕೆ ಅಂತಂದ್ರೆ ಪ್ರತಿ ಒಂದು ನೋಟಿಫಿಕೇಶನ್ ಅಲ್ಲೂ ಭ್ರಷ್ಟಾಚಾರ. ಒಂದು ಎ ಸಿ ಆಗ್ಬೇಕು ಅಂದ್ರೆ ಎರಡು ಕೋಟಿ ಕೊಡ್ಬೇಕು, ತಹಸೀಲ್ದಾರ್ ಆಗ್ಬೇಕು ಅಂದ್ರೆ ಒಂದ್ ಕೋಟಿ ಕೊಡ್ಬೇಕು, ಡಿಒ ಎಸ್ ಪಿ ಆಗ್ಬೇಕು ಅಂದ್ರೆ ಒಂದ್ ಕೋಟಿ ಆಗ್ಬೇಕು, ಒಂದು ಪಿ ಎಸ್ ಐ ಆಗ್ಬೇಕು ಅಂದ್ರೆ ಐವತ್ತು ಲಕ್ಷ ಕೊಡ್ಬೇಕು, ಒಂದು ಪಿ ಸಿ ಆಗ್ಬೇಕಂದ್ರೆ ಇಪ್ಪತ್ತು ಲಕ್ಷ ಕೊಡ್ಬೇಕು, ಒಂದು ಎಫ್ ಡಿ ಆಗ್ಬೇಕಂದ್ರೆ ಮೂವತ್ತು ಲಕ್ಷ ಕೊಡ್ಬೇಕು, ಒಂದು ಎಸ್ ಡಿ ಆಗ್ಬೇಕಂದ್ರೆ ಹತ್ತು ಲಕ್ಷ ಕೊಡ್ಬೇಕು. ಈ ಒಂದು ಪ್ರತಿ ಒಂದು ಜಾಬ್ಗೂ ಒಂದು ರೇಟ್ ಅಂತ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇರ್ತಾರೆ, ಬಟ್ ಬಟ್ ಆದ್ರೆ ಅವರಿಗೆ ಜಾಬ್ ಸಿಗಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ನೋಟಿಫಿಕೇಶನ್ ಮಾಡಲ್ಲ. ಮಾಡೋ ನೋಟಿಫಿಕೇಶನ್ ಅಲ್ಲಿ ಅಪರೂಪಕ್ಕೆ ಒಂದು ನೋಟಿಫಿಕೇಶನ್ ನೇಮಕಾತಿ ಮಾಡ್ತಾರೆ. ಆ ನೇಮಕಾತಿಯಲ್ಲಿ ಬರೀ ಭ್ರಷ್ಟಾಚಾರ ಮಾಡ್ತಾರೆ. ಪ್ರತಿ ಒಂದು ಹಂತದಲ್ಲೂ ಭ್ರಷ್ಟಾಚಾರ. ಕ್ವಶನ್ ಪೇಪರ್ ಲೀಕ್ ಆಗಿರುತ್ತೆ, ಬ್ಲೂಟೂತ್ ಸ್ಕ್ಯಾಮ್ ಮಾಡ್ತಾರೆ. ಈ ತರ ಹಲವಾರು ರೀತಿಯಲ್ಲಿ ಸ್ಕ್ಯಾಮ್ ಮಾಡಿ ಬಡ ವಿದ್ಯಾರ್ಥಿಗಳಿಗೆ, ರೈತರ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಮಕ್ಕಳಿಗೆ ಸರ್ಕಾರ ಮತ್ತೆ ಕೆಪಿಎಸ್ಸಿ ಸಾಕಷ್ಟು ಮೋಸ ಮಾಡ್ತಾ ಇದೆ.
ಈ ಕುರಿತು ಈ ಕೂಡಲೇ ನಾವು ಜನಸಾಮಾನ್ಯರು ಎಲ್ಲ ಒಗ್ಗಟ್ಟಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೇನಪ್ಪ ಅಂದ್ರೆ, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸ್ಬೇಕು. ಯಾಕೆ ಅಂತಂದ್ರೆ ನಾಳೆ ದಿನ ನೀವೇನ್ ಇಲ್ಲಿದ್ದೀರಾ ಬಡವರು, ನೀವು ನಾಳೆ ದಿನ ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಂತ ಅಂತಂದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕಾಗುತ್ತೆ, ಒಂದು ಸಣ್ಣ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಂತಂದ್ರೆ ಭ್ರಷ್ಟಾಚಾರ, ಎಲ್ಲೇ ಹೋದ್ರೂ ಭ್ರಷ್ಟಾಚಾರ. ಈಗ ಎಷ್ಟೋ ಶಾಲಾ ಶಾಲೆಗಳು ಅಂದ್ರೆ ಶಾಲೆಗಳು ಮುಚ್ಚೋಗ್ತಾ ಇದಾವೆ. Because ಯಾಕೆ ಅಂತ ಅಂತಂದ್ರೆ ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಇಲ್ಲ. ನೀವು ನೋಡಿರ್ಬೇಕು ಎಷ್ಟು ಶಾಲೆಗಳು ಮುಚ್ಚುತ್ತಾ ಇದಾವೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರೇ ಇಲ್ಲ, ಸಿಬ್ಬಂದಿಗಳು ಕೊರತೆ ಇದೆ, ಎಷ್ಟೊಂದು ಅತ್ಯಾಚಾರ ಆಗ್ತಾ ಇದೆ ಹೆಣ್ಮಕ್ಳ ಮೇಲೆ. ಹೆಣ್ಮಕ್ಳ ಮೇಲೆ ನಾವು ಅತ್ಯಾಚಾರ ಯಾಕೆ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಕರಪ್ಷನ್, ದುಡ್ಡು ಕೊಟ್ಬಿಟ್ಟು ಅಲ್ಲಿ ಜಾಬ್ ತಗೊಂತಾರೆ ಪೊಲೀಸರು, ಆದ್ರೆ ನಿಮ್ಮ ಸೆಕ್ಯೂರಿಟಿ ಹೆಂಗ್ ಕೊಡ್ತಾರೆ ಹೇಳಿ ಹಿಂಗೆ. ಮತ್ತೆ ಒಳ್ಳೆ ಟೀಚರ್ಸ್ ಟೀಚರ್ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಸುಮಾರು ಹತ್ತು ವರ್ಷ ಆಗಿದೆ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಟೀಚರ್ಸ್ ಇಲ್ಲ ಅಂತಂದ್ರೆ ಸ್ಕೂಲ್ ಗವರ್ಮೆಂಟ್ ಶಾಲೆಗಳು ಹೆಂಗ್ ನಡೀತವೆ? ಹೌದಾ ಇಲ್ವಾ ಹೇಳಿ? ಹೌದಾ ಇಲ್ವಾ? ಹೌದಾ ಇಲ್ವಾ?
ಹೌದು.
ನೀವು ಬಡವರು ಬಡವರು ಬಡವರಾಗೆ ಉಳ್ಕೊಬೇಕಾ? ಬಡವರ ಮಕ್ಳಿಗೆ ಸರ್ಕಾರಿ ಹುದ್ದೆ ಸಿಗೋದ್ ಬೇಡವಾ? ಸಿಗ್ಬೇಕಾ ಇಲ್ವಾ? ನಮ್ಮ ಬಡವರ ಮಕ್ಳಿಗೆ ಸರ್ಕಾರಿ ಹುದ್ದೆ ಸಿಗ್ತಾ ಇಲ್ಲ. ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಾ ಇಲ್ವಾ? ವರ್ಷ ವರ್ಷ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಾ ಇಲ್ವಾ ಹೇಳಿ?
ಆಗ್ತಾ ಇದೆ.
ಆಗ್ತಾ ಇದೆಯಾ ಇಲ್ವಾ? ನಿಮ್ ಮಕ್ಳು ಹತ್ತು ವರ್ಷ ಹೋದ್ರು ಜಾಬ್ ಸಿಗ್ತಾ ಇಲ್ಲ. ಒಂದು ಕಷ್ಟಪಟ್ಟು ಅಪ್ಪ ಅಮ್ಮ ದುಡ್ದಿದ್ದೆಲ್ಲ ಮಕ್ಳಿಗೆ ಓದಿಸ್ಸ ಓದಿಸ ಕಳಿಸ್ತೀರಾ, ಆದ್ರೆ ಹತ್ತು ವರ್ಷ ಆದ್ರೂ ಒಂದ್ ಜಾಬ್ ಸಿಗಲ್ಲ. ಡಿಗ್ರಿ ಆದ್ರೂ ಮನೇಲೆ ಪಾಪ ಒಂದ್ ರೈತರ ಮಗ ಮಗ ರೈತರ ಮಗನೇ ಆಗಿರ್ಬೇಕಾ? ಆ ಕಾರ್ಮಿಕರ ಮಕ್ಳು ಕಾರ್ಮಿಕರೇ ಆಗಿರ್ಬೇಕಾ? ಆ ಬಡವರು ಬಡವರಾಗೆ ಇರ್ಬೇಕು, ಸಾಹುಕಾರ ಮಕ್ಳು ಮಾತ್ರ ಯಾರು ದುಡ್ಡಿದೆ ಅವ್ರಿಗೆ ಅಷ್ಟೇ ಸರ್ಕಾರಿ ಕೆಲಸ ಸಿಗ್ಬೇಕಾ? ನೀವೇ ಯೋಚನೆ ಮಾಡಿ. ಇದು ಅನ್ಯಾಯನ ಇಲ್ವಾ ಹೇಳಿ? ಅನ್ಯಾಯನ ಇಲ್ವಾ? ನಿಮ್ಗೆ ಯಾರಿಗೂ ಕಿವಿ ಕೇಳಿಸ್ತಾ ಇಲ್ವಾ? ಅನ್ಯಾಯನ ಇಲ್ವಾ? ಜೋರಾಗಿ ಹೇಳಿ, ಅನ್ಯಾಯನ ಇಲ್ವಾ? ಅನ್ಯಾಯನ ಇಲ್ವಾ? ಈಗ ಬಡವ್ರ ಮಕ್ಳಿಗೆ ಮೋಸ ಮಾಡ್ತಾ ಇದೀರಾ ಇಲ್ವಾ? ರೈತರ ಮಕ್ಳು ಮೋಸ ಮಾಡ್ತಾ ಇದಾರಾ ಇಲ್ವಾ? ಹಿಂದುಳಿದ ಮಕ್ಳಿಗೆ ಮೋಸ ಮಾಡ್ತಾ ಇದಾರಾ ಇಲ್ವಾ? ಮಾಡ್ತಾ ಇದಾರಾ ಇಲ್ವಾ ಹೇಳಿ? ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ವಾ? ಭ್ರಷ್ಟಾಚಾರ ಇಂದ ಯಾರು ಯಾರಿಗೆ ಅನ್ಯಾಯ ಆಗ್ತಾ ಇರೋದು? ಬಡವರಿಗೆ ಅನ್ಯಾಯ ಆಗ್ತಾ ಇದೆಯಾ ಇಲ್ವಾ?
ಆಗ್ತಾ ಇದೆ.
ಈ ಕೂಡಲೇ ಅದನ್ನೆಲ್ಲ ನೇಮ್- ನೇಮಕ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕಾ ಬೇಡವಾ?
ಮಾಡ್ಬೇಕು.
ಕೆಎಎಸ್ ಮರು ಪರೀಕ್ಷೆ ಮಾಡ್ಬೇಕಾ ಬೇಡವಾ? ಮಾಡ್ಬೇಕಲ್ವಾ? ಜನಸಾಮಾನ್ಯರೆಲ್ಲ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ಬೇಕು. ನಾಳೆ ದಿನ ನೇಮಕಾತಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆದ್ರೆ ನಿಮ್ಗೆಲ್ಲ ಒಳ್ಳೇದಾಗುತ್ತೆ.
ಹೌದು.
ನಾಳೆ ನೀವು ಹಾಸ್ಪಿಟಲ್ಗೆ ಹೋಗ್ಬೇಕು ಹೋದ್ರು ಕೂಡ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಿತ್ತಂದ್ರೆ ಅಲ್ಲಿ ನಿಮ್ಗೆ ಒಳ್ಳೆ ಫೆಸಿಲಿಟಿ ಸಿಗುತ್ತೆ. ಇಲ್ಲ ಅಂತಂದ್ರೆ ಅಲ್ಲಿ ಬಿಲ್ಡಿಂಗ್ ಇರುತ್ತೆ, ಡಾಕ್ಟರ್ ಇರಲ್ಲ, ಪೇಷಂಟ್ಸ್ ಎಷ್ಟೊತ್ತಂತ ವೇಟ್ ಮಾಡ್ಬೇಕು. ಹೌದಾ ಇಲ್ವಮ್ಮ? ನೀವು ನಾಳೆ ದಿನ ತಹಸೀಲ್ದಾರ್ ಆಫೀಸ್ಗೆ ಹೋಗ್ತೀರಾ, ಒಂದು ದುಡ್ಡು ಕೊಡ್ತೀರಾ, ಒಂದು ರೇಷನ್ ಕಾರ್ಡ್ ಮಾಡ್ಸಲ್ಲ, ಒಂದ್ ಇನ್ಕಮ್ ಒಂದ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಲ್ಲ. ಮಾಡ್ತಾರ ನಮ್ಮ?
ಮಾಡಲ್ಲ.
ಒಂದ್ ಪೊಲೀಸ್ ವೆರಿಫಿಕೇಶನ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಡ್ಬೇಕು, ಸಿಂಧುತ್ವ ಮಾಡಿಸ್ಬೇಕಂತಂದ್ರೆ ಸಿಂಧು ದುಡ್ಡು ಕೊಡ್ಬೇಕು.
ರೇಷನ್ ಕಾರ್ಡೇ ಕೊಟ್ಟಿಲ್ಲ. ಈ ಮೊನ್ನೆ ನೋಡಿ, ತಾಯಿಗೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ. ಇವ್ರೇನ್ ಸಾಹುಕಾರ ಇವರು? ಬಡವರಲ್ವಾ? ಮೂರು ವರ್ಷ ಆಯ್ತಂತೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಮನವಿ ಮಾಡ್ಕೋತೀನಿ, ಈ ಕೂಡಲೇ ಇವರಿಗೆ ರೇಷನ್ ಕಾರ್ಡ್ ಕೊಡಿ. ಇಂಥ ಬಡವರಿಗೆ ನೀವು ರೇಷನ್ ಕಾರ್ಡ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರೇ ಕೊಡ್ತೀರಾ?
ಭಿಕ್ಷಾ ಬೇಡಿ ತಿಂತೇನೆ ಎಲ್ಲ ಮನೆ ಊರಲ್ಲಿ, ಧಾರವಾಡ ಊರ್ನ್ಯಾಗ.
ನೋಡಿ, ಭಿಕ್ಷೆ ಬೇಡಿ ಅವ್ರು ಊಟ ಮಾಡ್ತಿದಾರಂತ. ನೀವು ಒಂದು ರೇಷನ್ ಕೊಟ್ರೆ ಅವರಿಗೆ ನಿಮಗೆ ಪ್ರತಿ ತಿಂಗಳು ಹತ್ತು ಕೆಜಿ ಹತ್ತು ಕೆಜಿ ಅಕ್ಕಿ ಸಿಗುತ್ತೆ ಅವರಿಗೆ.
ದುಡ್ಡು ಬಂದಿಲ್ಲ ನನಗೆ.
ನೋಡಿ, ಅವ್ರಿಗೆ ಯಾವುದೇ ರೀತಿ ದುಡ್ಡು, ಪೆನ್ಷನ್ ದುಡ್ಡು ಬಂದಿಲ್ಲ.
ಯಾವ ದುಡ್ಡು ಇಲ್ಲ.
ಯಾವ ಸರ್ಕಾರದಿಂದ ಯಾವುದೇ ರೀತಿ ಫೆಸಿಲಿಟೀಸ್ ಇಲ್ಲ. ಈ ತರ ಬಡವರಿಗೆ ನೀವು ಕೊಡೋದ್ರಿಂದ ನಿಜವಾಗ್ಲೂ ನಮ್ಮ ಸಮಾಜ ಉದ್ಧಾರ ಆಗುತ್ತೆ. ನೀವು ಯಾರು ಸಾಹುಕಾರ ಇದ್ದಾರ ಅವ್ರಿಗಷ್ಟೇ ಕೊಟ್ಟಂದ್ರೆ ಮತ್ತೆ ಇನ್ನೇನಾಗುತ್ತೆ? ಅಲ್ಲಿರೋ ಲೋಕಲ್ ಯಾರು ಲೀಡರ್ ಇದ್ದಾರೆ ಅವ್ರು ಯಾರು ಅವ್ರಿಗಷ್ಟೇ ಮಾಡ್ಕೊಂತಾರೆ ಅವ್ರು ರಾಜಕೀಯ ವ್ಯಕ್ತಿಗಳು. ದಯವಿಟ್ಟು ಯಾರು ಬಡವರು ಇದ್ದಾರೆ, ಯಾರು ಹಿಂದುಳಿ ಹಿಂದುಳಿದ ಮಕ್ಳಿದ್ದಾರೆ, ಯಾರು ರೈತರ ಮಕ್ಳಿದ್ದಾರೆ, ಇಂಥ ಬಡವರಿಗೆ ದಯವಿಟ್ಟು ಸರ್ಕಾರ ನಿಂತ್ಕೊಬೇಕಾಗುತ್ತೆ.
ವರಲಕ್ಷ್ಮಿ ದುಡ್ಡ ಕೊಟ್ಟಿರ್ಲಿ ನಮಗೆ ಕೊಟ್ಟಿಲ್ಲ, ದುಡ್ಡ ಕೊಟ್ಟು
ಏನ್ ಕೊಟ್ಟಿಲ್ಲ?
ಕೊಟ್ಟು
ಏನ್ ಕೊಟ್ಟಿಲ್ಲ? ಗೃಹಲಕ್ಷ್ಮಿ ದುಡ್ಡು ಕೊಟ್ಟಿಲ್ವಾ? ಎಷ್ಟ್ ದಿನ ಗೃಹಲಕ್ಷ್ಮಿ ಕೊಟ್ಟಿಲ್ಲ ದುಡ್ಡು?
ಯಾವಾಗ ಬಂದೈತೆ ಅದಕ್ಕೆ ಇಲ್ದಿಲ್ಲ. ಹ್ಞೂ.
ಯಾವಾಗ್ಲಿಂದ ದುಡ್ಡು ಕೊಟ್ಟಿಲ್ಲ ನಿಮಗೆ ಗೃಹಲಕ್ಷ್ಮಿ ದುಡ್ಡು?
ಇಲ್ದಿ ಕೊಟ್ಟಿಲ್ಲ, ಒಟ್ಟೆ ಬಂದಿಲ್ರಿ.
ಒಂದ್ಸತಿನೂ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಒಟ್ಟು
ಇಲ್ಲಪ್ಪ, ನಮ್ಗೆ ಒಂದ್ ರೂಪಾಯಿ ನಯ ಪೈಸೆ ತಗೊಂಡಿಲ್ಲ.
ಗೃಹಲಕ್ಷ್ಮಿ ದುಡ್ಡೇ ಬಂದಿಲ್ಲ ನಿಮ್ಗೆ? ನಿಮ್ಗೂ ಬಂದಿಲ್ಲ.
ಮೋದಿ ಹಾಕಿ ದುಡ್ಡು ಇಲ್ಲ, ಮೋದಿದ ಗ್ಯಾಸು ಇಲ್ಲ, ಅಕ್ಕಿ ರೇಷನ್ ಕಾರ್ಡು ಇಲ್ಲ.
ಭ್ರಷ್ಟ ಅಧಿಕಾರಿಗಳು ನೋಡಿ, ಭ್ರಷ್ಟಾಚಾರದಿಂದ ಇದೆಲ್ಲ ಆಗ್ತಾ ಇದೆ. ಭ್ರಷ್ಟಾಚಾರ ಮುಕ್ತ ಆಗ್ಬೇಕು ನಮ್ಮ ಸಮಾಜ.
ನಮ್ಮ ಮೊಮ್ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದಿ ಅವ್ರು ಚೆನ್ನಾಗಿರ್ಲಿ ಅಂತ ಕಷ್ಟಪಡ್ತೇವೆ. ಭಿಕ್ಷೆ ಬೇಡ್ತಂದು ಹಾಕ್ತೇವೆ. ಯಾರು ನಮಗೆ ದಾದ ಮಾಡಲ್ಲ.
ಮೊಮ್ಮಕ್ಳನ್ನ ಸ್ಕೂಲ್
ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರೆ,
ಗೌರ್ಮೆಂಟ್ ಸ್ಕೂಲ್ ಕಳಿಸ್ತಾ ಇದೀರಾ?
ಕಲಿಸ್ತೇವೆ. ಏನೂ ಇಲ್ಲ, ಅದರಲ್ಲಿ ರುಚಿ ಏನೂ ಇಲ್ಲ.
ಗೌರ್ಮೆಂಟ್ ಸ್ಕೂಲಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ನೋಡಿ, ಇಷ್ಟು ಇಷ್ಟು ಏಜ್ ಆದ್ರೆ ಇವರಿಗೆ ಅನ್ಎಜುಕೇಟೆಡ್ ಇರ್ಬೋದು, ಬಟ್ ಅನಕ್ಷರಸ್ಥ ಅನ್ಎಜುಕೇಟೆಡ್ ಇದ್ರು ಕೂಡ ಅವ್ರು ಇಷ್ಟು ಹೇಳ್ತಾ ಇದಾರೆ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಮಕ್ಳಿಗೆ ಅಂತ ಹೇಳಿದ್ರೆ, ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಡಿ. ಕ್ವಾಲಿಟಿ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಒಳ್ಳೆ ಎಜುಕೇಶನ್ ಕೊಡಿ ಅಂತ ಕೇಳ್ಕೊಂತೀವಿ.
ಧಾರವಾಡದಾಗ ನೀವು ಏನ್ ಮಾಡೋದು? ಬಾಡಿಗೆ ಮನೆ ಕಾಲ ಕಳ ಕುಂತೇನೆ ನಾನು. ಹಣೆ ಬಾರ ಬಾಡಿಗೆ ಮನ್ಯಾಗ ಕಾಲ ಕಳ ಕುಂತೇನಿ ಧಾರವಾಡ ಊರ್ನ್ಯಾಗ. ಏನ್ ಮಾಡೋದು, ಭಾಳ ಐತಿ ಕಷ್ಟ. ಯಾರು ನಮ್ಮನ್ನ ದಾದ ಮಾಡಂಗಿಲ್ಲ ಮಗನ. ಬೆಂಗಳೂರಿಗೆ ಹೊಂಟೇನಂದ್ರಲ್ಲ, ಹಂಗಾಗಿ ಮಾತಾಡಿದೆ.
ನೋಡಿ, ಜನಸಾಮಾನ್ಯರು ಬಡವರು ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂದ್ರೆ, ಯಾರು ಬಡವರು ಇದಾರೆ ಅವ್ರನ್ನ ಐಡೆಂಟಿಫೈ ಮಾಡ್ಬಿಟ್ಟು ನೀವು ಏನು ಒಳ್ಳೊಳ್ಳೆ ಸ್ಕೀಮ್ಸ್ ತಗೊಂಬನ್ನಿ. ಆ ಸ್ಕೀಮ್ಸ್ ಬಡವ್ರ ಪರವಾಗಿರ್ಬೇಕು. ಯಾರು ಸಾಹುಕಾರ ಇರ್ತಾರೆ ಅವ್ರಿಗಷ್ಟೇ ಅಲ್ಲ.
ಕರೆಂಟ್ ಬಿಲ್ ಪುಸ್ತಕ ಅಂತೇಳಂದ್ರು ಸಾವಿರ ಎರಡ್ ಸಾವಿರ ಕಟ್ತಾ ಇದ್ದೇವೆ ಕರೆಂಟ್ ಫೀಸ್. ನೀರಿನ ಬಿಲ್ ಮೊದಲ ಎರಡು ನೂರು ನೂರ ಐವತ್ತು ಹಿಂಗೆ ಕಟ್ತೇವೆ, ಯಾವುದು ಸವಲತ್ತಿಲ್ಲ.
ನೋಡಿ, ಮೊದ್ಲೆಲ್ಲ ಕರೆಂಟ್ ಬಿಲ್ಲು ನೂರು ಐವತ್ತು ರೂಪಾಯಿ ಬರ್ತಾ ಇತ್ತು, ಇವಾಗ ಐನೂರು ಸಾವಿರ ರೂಪಾಯಿ ಬರ್ತಾ ಇದೆ. ಮತ್ತೆ ಕರೆಂಟ್ ಬಿಲ್ ಅಂತ ಹೇಳ್ತಿದ್ದಾರೆ, ಕರೆಂಟ್ ಬಿಲ್ ಐನೂರು ಸಾವಿರ ಬರ್ತಾ ಇದೆ.
ಎರಡೆರಡು ಸಾವಿರ ರೂಪಾಯಿ
ಮೊದ್ಲು ಐವತ್ತು ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇತ್ತು.
ಎರಡೆರಡು ಸಾವಿರ ಹಾ.
ನೋಡಿ ಎಷ್ಟೊಂದು ಕಷ್ಟ ಇದೆ ಅಂತಂದ್ರೆ, ದಯವಿಟ್ಟು ಸರ್ಕಾರ ಇದು ಯಾರು ಬಡವರಿದ್ದಾರೆ ಅವ್ರ ಪರವಾಗಿ ನೀವು ಒಳ್ಳೆ ಸ್ಕೀಮ್ಸ್ ತಗೊಂಬನ್ನಿ. ಸ್ಕೀಮ್ಸ್ ಯಾವ ರೀತಿ ಅಂತಂದ್ರೆ ಗ್ರಾಸ್ ರೂಟ್ ಲೆವೆಲ್ ರೀಚ್ ಆಗ್ಬೇಕು. ಗ್ರಾಸ್ ರೂಟ್ ಲೆವೆಲ್ ರೀಚ್ ಆಗ್ಬೇಕಂತಂದ್ರೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಅಧಿಕಾರಿಗಳು ಭ್ರಷ್ಟರಾದ್ರೆ ಗ್ರಾಸ್ ರೂಟ್ ಲೆವೆಲ್ಗೆ ಯಾವ ಯಾವ ಸ್ಕೀಮ್ಸು ರೀಚ್ ಆಗಲ್ಲ. ದಯವಿಟ್ಟು ಯಾವ್ದು ಒಳ್ಳೆ ವ್ಯಕ್ತಿಗಳು ಇರ್ತಾರೆ ಅವರು ಸರ್ಕಾರಿ ಕೆಲಸದಲ್ಲಿ ಯಾರು ಒಳ್ಳೆ ವ್ಯಕ್ತಿಗಳು ಇರ್ತಾರೆ ಅವರಿಗಷ್ಟೇ ಗ್ರಾಸ್ ರೂಟ್ ರೂಟ್ ಲೆವೆಲ್ಗೆ ಬಡವರಿಗೆ ರೀಚ್ ಆಗುತ್ತೆ. ಇಲ್ಲ ಅಂತಂದ್ರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನೈಂಟಿ ಪರ್ಸೆಂಟ್ ಇವರೇ ತಿನ್ಕೊಂಡ್ಬಿಡ್ತಾರೆ. ಟೆನ್ ಪರ್ಸೆಂಟ್ ಅಲ್ಲಿ ನಮ್ ದೇಶ ಯಾವುದೇ ಕಾರಣಕ್ಕೂ ಡೆವಲಪ್ಮೆಂಟ್ ಆಗಲ್ಲ. ನೈಂಟಿ ಪರ್ಸೆಂಟ್ ಅಧಿಕಾರಿಗಳು ರಾಜಕೀಯದವರೇ ತಿನ್ಕೊಂಡ್ರೆ ಇನ್ನು ಬಡವರಿಗೆ ಎಲ್ಲಿ ಸಿಗುತ್ತೆ ಹೇಳಿ? ಸಿಗುತ್ತಾ? ಸಿಗುತ್ತಾ ನಮ್ಮ?
ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ರೇಷನ್ ಅಕ್ಕಿನ ಶ್ರೀಮಂತರಿಗೆ ಎಲ್ಲರಿಗೂ ಕೊಡ್ತಾರೆ. ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕೆ ಜಿ, ಮೂವತ್ತು ರೂಪಾಯಿ ಕೆ ಜಿ ಮಾರಕ್ಕೆ ತಗೊಂಡು ತಿಂತೇವೆ ನಾವು. ಅವ್ರು ಮಾರ್ತಾರೆ ನಮಗೆ, ಬಡವ್ರಿಗೆ. ಇನ್ನೇನು ಮಾಡೋಣ? ಕೊಂಡ್ಕೊಳ್ಳೋದು, ತಿನ್ನೋದು. ಚೆನ್ನಾಗಿರೋ ಅಕ್ಕಿ ತಿನ್ನಕ್ಕಾಗಲ್ಲ ನಮ್ಗೆ. ಎಲ್ಲಿಗೋಗಿ ಸಾಯೋದು?
ಆಯ್ತು, ಸರ್ಕಾರ ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಒಂದ್ ಒಳ್ಳೆ ಸ್ಕೀಮ್ಸ್ ತಗೊಂಬನ್ನಿ. ದಯವಿಟ್ಟು ಈ ಬಡವರ ಪರವಾಗಿ ಇಷ್ಟೆಲ್ಲ ಕಷ್ಟಪಟ್ಟು ನೋಡಿ, ಒಂದು ಯಾವುದೇ ಒಂದು ಸ್ಕೀಮ್ಸ್ ತಗೊಂಡ್ರೆ ಗ್ರಾಸ್ ರೂಟ್ ಲೆವೆಲ್ ರೀಚ್ ರೀಚ್ ಆಗ್ತಾ ಇಲ್ಲ. ನೀವು ಫಸ್ಟ್ ಐಡೆಂಟಿಫೈ ಮಾಡ್ಬೇಕಾಗಿರೋದು ಯಾರು ಬಡವರು ಇದ್ದಾರೆ ಅಂತ. ನೀವು ಜಾತಿ ಗಣತಿ ಇದು ಆ, ಬರೀ ಸೆನ್ಸಸ್ ಮಾಡ್ತೀರಾ, ಜಾತಿ ಅಂತ ವಿಂಗಡಣೆ ಮಾಡ್ತೀರಾ, ಬಟ್ ಅದರಲ್ಲಿ ಯಾರು ಬಡವರು ಯಾರು ಶ್ರೀಮಂತರು ಅಂತ ಹೇಳ್ಬಿಟ್ಟು ಫಸ್ಟ್ ಅದನ್ನ ಐಡೆಂಟಿಫೈ ಮಾಡ್ಬಿಟ್ಟು ಅವರಿಗೆ ಸ್ಕೀಮ್ಸ್ ತಗೊಂಬನ್ನಿ. ನೀವು ಜಾತಿ ಅಂತ ಅಂದ್ಕೊಂಡು ಜಾತಿಯಲ್ಲಿ ಏನು ಸಿಗಲ್ಲ ನಿಮ್ಗೆ. ಯಾರು ಬಡವರು ಮತ್ತೆ ಸಾಹುಕಾರ ಇದ್ದಾರೆ ಅವರಿಗೆ ನೀವು ಇದು ಸ್ಕೀಮ್ಸ್ ಫೆಸಿಲಿಟೀಸ್ ತಗೊಂಡ್ಬರ್ಬೇಕಾಗುತ್ತೆ.
ಮರುಪರೀಕ್ಷೆ ಮಾಡಿ ಬಡ ಮಕ್ಕಳಿಗೆ ಎಲ್ಲ ಆದ್ಯತೆ ಬರುವ ಹಾಗೆ ನೀವೆಲ್ಲ ಸಹಕರಿಸಬೇಕೆಂದು ನನ್ನ ವಿನಂತಿ. Thank you.
ಎಲ್ಲ ಬಡವ್ರು ಏನು ಐತಲ್ಲ.